ಈ ಸಾಲಿನಲ್ಲಿ ನೀಲಿನಕ್ಷೆ ಇದೆಯಾ ಅಥವಾ ಇಲ್ವಾ? ಎಲ್ಲ ಪಠ್ಯಗಳ ಪ್ರಶ್ನೋತ್ತರಗಳನ್ನು ಓದಲೇಬೇಕಾ? ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿ ಇಟ್ಕೊಂಡು ಓದ್ತಿದ್ದೀರಾ? ಐದು ಆರು ವಾಕ್ಯದ ಪ್ರಶ್ನೆಗಳನ್ನು ಎಲ್ಲ ಪಠ್ಯಗಳಲ್ಲೂ ಓದೋದು ಬೇಡವಾ? ಪ್ರಬಂಧಗಳನ್ನ ಯಾವುದು ಅಂತ ಓದೋದು? ಪರೀಕ್ಷಾ ಒತ್ತಡ ಹೆಚ್ಚಾಯ್ತಾ ಹಾಗೂ ಓದೋದು ಬಹಳ ಉಳಿದ್ಬಿಡ್ತಾ? ಸುಲಭವಾಗಿ ಅಂಕ ಗಳಿಸ್ಬೇಕಾ ಅಥವಾ ಪೂರ್ಣ ಅಂಕ ಪಡಿಲೇಬೇಕಾ? ಇಷ್ಟು ಓದಿದರೆ ಸಾಕು. ಬಹಳ ಮುಖ್ಯವಾಗಿ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪರೀಕ್ಷೆಯ ಬಗ್ಗೆ ನೀಡಿದ ಸೂಚನೆ ಏನು? ಸಮಸ್ತರಿಗೂ ನಮನಗಳು. ನನ್ನ ಹೆಸರು ಹೇಳಿಕೊಳ್ಳುವಷ್ಟು ಹೆಸರು ಮಾಡದ ಕಾರಣ ನಾಮಧೇಯವನ್ನು ಬದಿಗಿಟ್ಟು ಕೆಲವರು ಹಲವು ಬಾರಿ ದ್ವಿತೀಯ ಪಿ ಯು ಸಿ ಕನ್ನಡ ವಾರ್ಷಿಕ ಪರೀಕ್ಷೆಯ ಸಿದ್ಧತೆ ಹಾಗೂ ಪ್ರಶ್ನೆ ಪತ್ರಿಕಾ ಮಾದರಿಯನ್ನು ತಿಳಿಸಿ ಎಂದ ಕಾರಣದಿಂದ ಮಾತ್ರ ಈ ದೃಶ್ಯೀಕರಣವನ್ನು ಮಾಡ್ತಿದ್ದೀನಿ. ಹಾಂ, ಇನ್ನೊಂದು ಬಹಳ ಮುಖ್ಯವಾದಂತಹ ಮಾತು, ಪ್ರಸಕ್ತ ದೃಶ್ಯೀಕರಣವನ್ನು ತಮಗೆ ಉಪಯುಕ್ತ ಅನಿಸಿದರೆ ಮಾತ್ರ ಪೂರ್ಣ ನೋಡಿ, ಇಲ್ಲ ಬಿಟ್ಟು ಮುಂದೆ ಸಾಗಿ. ಯಾಕಂತೀರಾ? ಈ ಹೊತ್ತಿನಲ್ಲಿ ನಾವು ಕಳೆದ ಹೊತ್ತು ನಮ್ಮ ಭವಿಷ್ಯಕ್ಕೆ ತರಬಾರ್ದಲ್ವಾ ಆಪತ್ತು? ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನಮ್ಮಲ್ಲೇ ಅಡಗಿದೆ ಎಂಬ ಮಾತುಗಳನ್ನ ತಮ್ಮ ಮುಂದಿಡ್ತಾ ವಿಷಯದ ಬಗ್ಗೆ ಮಾತನಾಡಲಿಕ್ಕಿಂತ ಮುಂಚೆ ಈ ಭಾವಚಿತ್ರಗಳನ್ನ ಒಮ್ಮೆ ನೋಡ್ಬನ್ನಿ. ಇವರುಗಳಲ್ಲಿ ನಮ್ಮ ಪೋಷಕರು ಇರ್ತಾರೇನೋ ನೋಡಿ. ಇಲ್ಲಿ ಕೆಲವರಿಗೆ ಸಮಾಜದಲ್ಲಿ ಉನ್ನತ ಗೌರವವನ್ನು ನಿಮ್ಮ ಸಾಧನೆಯ ಮೂಲಕ ನೀವೇ ಕೊಡಿಸ್ಬೇಕು. ಇನ್ನು ಕೆಲವರಿಗೆ ಅವರು ಸಂಪಾದಿಸಿರುವ ಘನತೆಯನ್ನು ನೀವೇ ಉಳಿಸ್ಕೊಳ್ಬೇಕು. ಇದು ನಿಮ್ಮ ನೆನಪಿನಲ್ಲಿ ಇರಲಿ ಅಂತ ಹೇಳ್ತಾ ಅರ್ಥಗರ್ಭಿತವಾದಂತಹ ವಿಷಯಾಂತರಕ್ಕೆ ಕ್ಷಮೆ ಕೋರ್ತಾ, ಈ ಪರೀಕ್ಷೆ ಸಮೀಪಿಸ್ತಿರುವಾಗಲೇ ನಾನಾ ರೀತಿಯ ಅನುಮಾನಗಳು, ಸಿದ್ಧತೆಯ ಬಗ್ಗೆ ಗೊಂದಲಗಳು, ಪಠ್ಯದ ಒತ್ತಡಗಳು, ಸಮಯದ ಅಭಾವ, ಹೀಗೆ ನಾನಾ ರೀತಿಯ ಸಮಸ್ಯೆಗಳು ಎದುರಾಗ್ಬಿಡ್ತವೆ. ಅದು ಸೋಮಾರಿತನವೋ ಅಥವಾ ನಾನು ಪರೀಕ್ಷೆ ಸಮೀಪಿಸಿದಾಗಲೇ ಓದುವುದು ಅರ್ಥವಾಗ್ತದೆ ಎಂಬ ಹುಂಬತನವೋ ಹಠವೋ, ಒಟ್ಟಾರೆ ಸಮಯ ಕಳೆದೇ ಬಿಟ್ರಾ? ಚಿಂತಿಸಬೇಡಿ. ಪರಿಶ್ರಮದ ಓದು ಖಂಡಿತ ಅಗತ್ಯ. ಆದರೆ ಆ ಪರಿಶ್ರಮಕ್ಕೆ ಬುದ್ಧಿವಂತಿಕೆಯ ಸ್ಪರ್ಶವಾದರೆ? ಪದವಿ ಪೂರ್ವ ಶಿಕ್ಷಣ ಇಲಾಖೆ ಕಳೆದ ಎರಡು ವರ್ಷ ನೀಲಿನಕ್ಷೆಯನ್ನು ನೀಡಿತ್ತು. ಮಾದರಿ ಪ್ರಶ್ನೆ ಪತ್ರಿಕೆಗಳು ಈ ನೀಲಿನಕ್ಷೆಯ ಪ್ರಕಾರವೇ ರೂಪುಗೊಂಡಿತ್ತು ಮತ್ತು ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯು ಕೂಡ ಇದರ ಪರಿಮಿತಿಯಲ್ಲೇ ಸಿದ್ಧವಾಗಿತ್ತು. ಆದರೆ ಈ ಬಾರಿ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆ ನೀಡಿದೆ. ಆ ಮೂರೂ ಮಾದರಿ ಪ್ರಶ್ನೆ ಪತ್ರಿಕೆಗಳಿಗೂ ಪ್ರತ್ಯೇಕ ನೀಲಿನಕ್ಷೆಯನ್ನು ನೀಡಲಾಗಿದೆ. ಹಾಗಾಗಿ ಈ ಬಾರಿ ನೀಲಿನಕ್ಷೆ ವಿಭಿನ್ನ.
ಹಾಗಿದ್ರೆ ಇಷ್ಟು ಕಡಿಮೆ ಸಮಯದಲ್ಲಿ ಎಲ್ಲ ಪಠ್ಯಗಳ ಎಲ್ಲ ಪ್ರಶ್ನೋತ್ತರಗಳನ್ನ ಓದಲೇಬೇಕು ಅಂದ್ಕೊಬಿಟ್ರಾ? ಇಲ್ಲಿ ಇನ್ನೊಂದು ಅಂಶ ಇದೆ. ನೀಲಿನಕ್ಷೆ ಬದಲಾಗಿದೆ ಅಷ್ಟೇ, ಆದರೆ ಪಠ್ಯಕ್ಕೆ ವೆಯ್ಟೇಜನ್ನು ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ನಾವು ಪರಾಮರ್ಶನ ಮಾಡ್ಬೋದು. ಪೂರ್ತಿ ಅರ್ಥ ಆಗಲಿಲ್ಲ ಅಲ್ವಾ? ಮುಂದಿನ ದೃಶ್ಯೀಕರಣವನ್ನು ಗಮನಿಸಿ. ಈ ದೃಶ್ಯೀಕರಣವನ್ನು ನೋಡುವಾಗ ತಮ್ಮ ಕನ್ನಡ ಪಠ್ಯಪುಸ್ತಕವನ್ನು ತಮ್ಮ ಬಳಿ ಇಟ್ಕೊಳ್ಳಿ. ಪದವಿ ಪೂರ್ವ ಶಿಕ್ಷಣ ಇಲಾಖೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಕನ್ನಡ ವಾರ್ಷಿಕ ಪರೀಕ್ಷೆಗೆ ಪಠ್ಯವಾರು ಹೀಗೆ ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಮೊದಲಿಗೆ ಪದ್ಯ ವಿಭಾಗದಲ್ಲಿ ಒಟ್ಟು ನಲವತ್ತ ಮೂರು ಅಂಕಗಳನ್ನು ನಿಗದಿಗೊಳಿಸಲಾಗಿದೆ. ಅಂದರೆ ನಿಮ್ಮ ಮುಖ್ಯ ಪರೀಕ್ಷೆಗೆ ನಲವತ್ತ ಮೂರು ಅಂಕಗಳು ಪದ್ಯ ಭಾಗದಿಂದ ಬರುತ್ತದೆ. ಕದಡಿದ ಸಲಿಲಂ ತಿಳಿವಂದದೆ ಪದ್ಯದಿಂದ ಏಳು ಅಂಕಗಳನ್ನು ನಿಗದಿಗೊಳಿಸಲಾಗಿದೆ. ಹಾಗೆಯೇ ವಚನಗಳಿಂದ ಐದು ಅಂಕಗಳು, ಇನ್ನು ಹುಟ್ಟದೇ ಇರಲಿ ನಾರಿಯರನ್ನವಲು ಪದ್ಯದಿಂದ ಏಳು ಅಂಕಗಳು, ಪಗೆಯಂ ಬಾಲಕನೆಂಬರೆ ಪದ್ಯದಿಂದ ನಾಲ್ಕು ಅಂಕಗಳು, ಜಾಲಿಯ ಮರದಂತೆ ಪದ್ಯದಿಂದ ಎರಡು ಅಂಕಗಳು, ಹಬ್ಬಲಿಯವರ ರಸಬಳ್ಳಿ ಪದ್ಯದಿಂದ ಮೂರು ಅಂಕಗಳು, ಬೆಳಗುಜಾವ ಪದ್ಯದಿಂದ ಮೂರು ಅಂಕಗಳು, ಮುಂಬೈ ಜಾತಕ ಪದ್ಯದಿಂದ ನಾಲ್ಕು ಅಂಕಗಳು, ಶಿಲುಬೆಯೇರಿದ್ದಾನೆ ಪದ್ಯದಿಂದ ಮೂರು ಅಂಕಗಳು, ಒಂದು ಹೂ ಹೆಚ್ಚಿಗಿಡುತ್ತೀನಿ ಪದ್ಯದಿಂದ ಮೂರು ಅಂಕಗಳು, ಹತ್ತಿ ಚಿತ್ತ ಮತ್ತು ಪದ್ಯದಿಂದ ಒಂದು ಅಂಕಗಳು, ಒಮ್ಮೆ ನಗುತ್ತೇವೆ ಪದ್ಯದಿಂದ ಒಂದು ಅಂಕಗಳು. ಹೀಗೆ ಪದ್ಯವಾರು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಇದು ಸಾಕಷ್ಟು ಮಂದಿಗೆ ಗೊತ್ತಿರ್ತಕ್ಕಂಥ ವಿಚಾರವೇ. ಆದರೆ ನಾವು ಈ ಅಂಕಗಳನ್ನು ಇಟ್ಕೊಂಡು ಓದೋದು ಹೇಗೆ, ಇದು ಸಮಸ್ಯೆ ಆಗಿರೋದಲ್ವಾ? ಕೇಳಿ. ನಮ್ಗಳ ಪರಾಮರ್ಶನಕ್ಕೆ ಹೆಚ್ಚಿನ ಸಮಯ ಹಿಡಿಯೋದೇ ಐದು ಆರು ವಾಕ್ಯ. ಹಾಗಾಗಿ ಅಲ್ಲಿಂದಲೇ ಬರೋಣ. ಎಲ್ಲ ಪದ್ಯಗಳಲ್ಲೂ ಐದು ಆರು ವಾಕ್ಯದ ಪ್ರಶ್ನೆಗಳನ್ನು ಓದಬೇಕಾ? ಖಂಡಿತ ಇಲ್ಲ. ಯಾವ ಪದ್ಯಗಳಲ್ಲಿ ನಾಲ್ಕು ಅಂಕ ಅಥವಾ ಅದಕ್ಕಿಂತ ಹೆಚ್ಚಿನ ಅಂಕ ನಿಗದಿಯಾಗಿರ್ತದೋ ಆ ಪದ್ಯಗಳಲ್ಲಿ ಮಾತ್ರ ಐದು ಆರು ವಾಕ್ಯಗಳನ್ನು ಓದಿದರೆ ಸಾಕು. ಅಂದರೆ ಹನ್ನೆರಡು ಪದ್ಯಗಳಲ್ಲಿ ಕದಡಿದ ಸಲಿಲಂ ತಿಳಿಯುವಂದದೆ, ವಚನಗಳು, ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು, ಪಗೆಯಂ ಬಾಲಕನೆಂಬರೆ, ಮುಂಬೈ ಜಾತಕ, ಈ ಪದ್ಯಗಳನ್ನು ಐದು ಆರು ವಾಕ್ಯದ ಪ್ರಶ್ನೆಗಳಿಗೆ ಓದಿದರೆ ಅಷ್ಟು ಸಾಕು. ಈ ಮಾತುಗಳು ಖಂಡಿತ ನಮ್ಮ ಮಾತಲ್ಲ, ನೀಲಿನಕ್ಷೆ ನಮಗೆ ತಿಳಿಯಪಡಿಸ್ತಾ ಇರ್ತಕ್ಕಂತಹ ಮಾತುಗಳು. ಮತ್ತು ಪದವಿ ಪೂರ್ವ ಶಿಕ್ಷಣ ಇಲಾಖೆ ದ್ವಿತೀಯ ಪಿ ಯು ಸಿ ಕನ್ನಡ ಪ್ರಶ್ನೆ ಪತ್ರಿಕೆಯನ್ನು ಕುರಿತು ಕೆಲವು ಸೂಚನೆಗಳನ್ನು ನೀಡಿದೆ. ಆ ಸೂಚನೆಗಳನ್ನು ಈ ದೃಶ್ಯೀಕರಣದ ಕಡೆಯಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಈ ಪದ್ಯ ವಿಭಾಗದಲ್ಲಿ ನಾಲ್ಕು ಪ್ರಶ್ನೆಗಳನ್ನು ಐದು ಆರು ವಾಕ್ಯದ ವಿಭಾಗದಲ್ಲಿ ನೀಡಿರ್ತಾನೆ. ಆ ನಾಲ್ಕು ಪ್ರಶ್ನೆಗಳಲ್ಲಿ ಎರಡು ಪ್ರಶ್ನೆಗಳಿಗೆ ಮಾತ್ರ ತಾವು ಉತ್ತರಿಸಬೇಕು.
ಇನ್ನು ಸಂದರ್ಭದ ವಿಚಾರಕ್ಕೆ ಬಂದರೆ ಜಾಲಿಯ ಮರದಂತೆ, ಹತ್ತಿ ಚಿತ್ತ ಮತ್ತು ಒಮ್ಮೆ ನಗುತ್ತೇವೆ ಈ ಪದ್ಯಗಳನ್ನು ಹೊರತುಪಡಿಸಿ, ನೆನಪಿರಲಿ, ಈ ಪದ್ಯಗಳನ್ನು ಬಿಟ್ಟು ಉಳಿದ ಎಲ್ಲ ಪದ್ಯಗಳನ್ನು ಸಂದರ್ಭಕ್ಕೆ ತಾವು ಓದಲೇಬೇಕು. ಈ ವಿಭಾಗದಲ್ಲಿ ಒಟ್ಟು ಮೂರು ಪ್ರಶ್ನೆಗಳಿರ್ತದೆ. ಎರಡು ಪ್ರಶ್ನೆಗಳಿಗೆ ತಾವು ಉತ್ತರಿಸಬೇಕು. ಎರಡು ಮೂರು ವಾಕ್ಯದ ಪ್ರಶ್ನೆಗಳನ್ನು ಹತ್ತಿ ಚಿತ್ತ ಮತ್ತು ಒಮ್ಮೆ ನಗುತ್ತೇವೆ ಈ ಎರಡೂ ಪದ್ಯಗಳನ್ನು ಬಿಟ್ಟು ಉಳಿದ ಪದ್ಯಗಳಲ್ಲಿ ಎರಡು ಮೂರು ವಾಕ್ಯದ ಪ್ರಶ್ನೆಗಳನ್ನು ಓದಬೇಕು. ಒಂದು ವಾಕ್ಯದ ಪ್ರಶ್ನೆಗಳನ್ನು ಎಲ್ಲ ಪದ್ಯಗಳಲ್ಲೂ ಓದಲೇಬೇಕು. ಇನ್ನೊಂದು ಬಹಳ ಮುಖ್ಯವಾದಂತಹ ವಿಚಾರ ಏನು ಅಂತಂದರೆ, ಹೊಂದಿಸಿ ಬರೆಯಿರಿ ವಿಭಾಗಕ್ಕೆ ಪದ್ಯ, ಆರಿಸಿದ ಕೃತಿ, ಕವಿ, ಆತನ ಕಾಲ. ವಚನಗಳಲ್ಲಿ ಆ ವಚನಕಾರನ ಅಂಕಿತ ನಾಮವನ್ನು ನೆನ್ಪಿಟ್ಕೊಳ್ಳಿ. ಈ ಚಾರ್ಟನ್ನು ಹಾಗೆ ಕೊಂಚ ಪರಾಮರ್ಶನ ಮಾಡಿ. ಇವಿಷ್ಟು ಪದ್ಯ ವಿಭಾಗಕ್ಕೆ ಸಂಬಂಧಿಸಿದಂತಹ ಚರ್ಚೆಯಾದರೆ, ಇನ್ನು ಗದ್ಯ ವಿಭಾಗದಲ್ಲಿ ಮೂವತ್ತ ಎರಡು ಅಂಕಗಳನ್ನು ನಿಗದಿಗೊಳಿಸಲಾಗಿದೆ. ಮುಟ್ಟಿಸಿಕೊಂಡವನು ಗದ್ಯದಲ್ಲಿ ಆರು ಅಂಕ, ವಾಲ್ಪರೈ ಅಭಿವೃದ್ಧಿ ತಂದ ದುರಂತದಲ್ಲಿ ನಾಲ್ಕು ಅಂಕ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಗದ್ಯದಲ್ಲಿ ನಾಲ್ಕು ಅಂಕ, ಕನ್ನಡವನ್ನು ಕಟ್ಟುವ ಕೆಲಸ ಮೂರು ಅಂಕ, ದಣಿಗಳ ಬೆಳ್ಳಿ ಲೋಟ ಐದು ಅಂಕ, ಬದುಕನ್ನು ಪ್ರೀತಿಸಿದ ಸಂತ ಮೂರು ಅಂಕ, ತಿರುಳುಗನ್ನಡ ಬೆಳ್ನುಡಿ ನಾಲ್ಕು ಅಂಕ, ಹಳ್ಳಿಯ ಚಹಾ ಹೋಟೆಲುಗಳು ಮೂರು ಅಂಕ. ಹೀಗೆ ಗದ್ಯವಾರು ಅಂಕಗಳನ್ನು ನಿಗದಿಗೊಳಿಸಲಾಗಿದೆ. ಐದು ಆರು ವಾಕ್ಯಕ್ಕೆ ನಾವು ಯಾವುದನ್ನು ಪರಾಮರ್ಶನ ಮಾಡಬೇಕು ಅಂತಂದರೆ, ಮುಟ್ಟಿಸಿಕೊಂಡವನು, ವಾಲ್ಪರೈ ಅಭಿವೃದ್ಧಿ ತಂದ ದುರಂತ, ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಮತ್ತು ದಣಿಗಳ ಬೆಳ್ಳಿಲೋಟ ಹಾಗೂ ತಿರುಳುಗನ್ನಡ ಬೆಳ್ನುಡಿ. ಈ ಐದೂ ಪಾಠಗಳನ್ನು ಓದ್ಕೊಳ್ಳಿ. ಇನ್ನೊಂದು ವಿಚಾರ, ಈ ವಿಭಾಗದಲ್ಲಿ ಎರಡು ಪ್ರಶ್ನೆಗಳನ್ನು ಮಾತ್ರ ಕೇಳಿರ್ತಾನೆ. ಎರಡೂ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಗಳನ್ನು ತಾವು ಬರೀಬೇಕು. ಇನ್ನು ಸಂದರ್ಭ, ಎರಡು ಮೂರು ವಾಕ್ಯ, ಒಂದು ವಾಕ್ಯದ ಪ್ರಶ್ನೆಗಳನ್ನು ಎಲ್ಲ ಗದ್ಯಗಳಲ್ಲೂ ಓದಲೇಬೇಕು. ಯಾಕಂತೀರಾ? ಎಲ್ಲ ಗದ್ಯಗಳಲ್ಲೂ ಮೂರು ಅಂಕ ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕ ನಿಗದಿಯಾಗಿರೋದ್ರಿಂದ ಆತ ಯಾವುದು ಬೇಕಾದರೂ ಕೇಳ್ಬೋದು. ನೆನಪಿರಲಿ, ಗದ್ಯ ವಿಭಾಗದಲ್ಲಿ ಎರಡು ಮೂರು ವಾಕ್ಯ, ಸಂದರ್ಭ, ಒಂದು ವಾಕ್ಯವನ್ನು ಎಲ್ಲ ಗದ್ಯದಲ್ಲೂ ಪರಾಮರ್ಶನ ಮಾಡ್ಕೊಳ್ಳಿ. ದೀರ್ಘ ಗದ್ಯದ ವಿಚಾರಕ್ಕೆ ಬರೋಣ. ಈ ವಿಭಾಗದಲ್ಲಿ ಇಪ್ಪತ್ತ ಐದು ಅಂಕಗಳನ್ನು ನಿಗದಿಗೊಳಿಸಲಾಗಿದೆ. ಇಲ್ಲಿ ಎಲ್ಲ ಪ್ರಶ್ನೆಗಳನ್ನು ಓದಲೇಬೇಕು. ಇನ್ನೊಂದು ಬಹಳ ಮುಖ್ಯವಾದಂಥ ವಿಚಾರ ಇದೆ. ಅನ್ವಯಿಕ ಪ್ರಶ್ನೆಗಳು ಈ ಬಾರಿ ಇರುವ ಕಾರಣ ಪಠ್ಯಪುಸ್ತಕವನ್ನು ಒಮ್ಮೆ ಪರಾಮರ್ಶನ ಮಾಡಿ. ಪೂರ್ಣಾಂಕ ಪಡಿಲೇಬೇಕು ಅಂದ್ಕೊಂಡಿರ್ತಕ್ಕಂತಹ ಮಕ್ಕಳು ಪಠ್ಯಪುಸ್ತಕವನ್ನು ಪರಾಮರ್ಶನ ಮಾಡಬೇಕು. ಅದರಲ್ಲೂ ದೀರ್ಘ ಗದ್ಯದಲ್ಲಿ ಅನ್ವಯಿಕ ಪ್ರಶ್ನೆ ಬಹಳ ವಿಭಿನ್ನವಾಗಿ ಕೊಡ್ತಾ ಇದ್ದಾನೆ. ತಾವೆಲ್ಲರೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಹಾಗೂ ಪೂರ್ವ ಸಿದ್ಧತಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಇದನ್ನು ಗಮನಿಸಿರ್ತೀರ. ಹಾಗಾಗಿ ಪುಸ್ತಕವನ್ನು ಪರಾಮರ್ಶನ ಮಾಡಿ.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿ ಯು ಸಿ ಕನ್ನಡ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕಾ ಸಿದ್ಧತೆಗೆ ಅನುಗುಣವಾಗಿ ಪದವಿಪೂರ್ವ ಶಿಕ್ಷಣ ಇಲಾಖೆ ಕೆಲವು ಸೂಚನೆಗಳನ್ನು ನೀಡಿದೆ. ಇದನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡು ಪರಾಮರ್ಶನಕ್ಕೆ ತೊಡಗಿದರೆ ಸಂಪೂರ್ಣ ಯಶಸ್ಸು ಖಂಡಿತ ನಿಮ್ಮದಾಗ್ತದೆ. ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಸೂಚನೆಗಳು ಹೀಗಿವೆ. ಮೊದಲಿಗೆ ಪ್ರಶ್ನೆ ಪತ್ರಿಕೆಯಲ್ಲಿ ನಿಗದಿಪಡಿಸಿರುವ ಅಂಕ ನಿಗದಿ ಅಂದರೆ ವೈಟೇಜ್ ವ್ಯತ್ಯಾಸವಾಗದಂತೆ ಪ್ರಶ್ನೆಗಳನ್ನು ನೀಡುವುದು. ಹಾಗಂದರೆ ನಾವು ಕೆಲ ಸಮಯದ ಹಿಂದೆ ತಿಳ್ಕೊಂಡ್ವಲ್ಲ, ಯಾವ್ಯಾವ ಪದ್ಯಗಳಲ್ಲಿ ಹಾಗೂ ಗದ್ಯಗಳಲ್ಲಿ ಎಷ್ಟು ಅಂಕಗಳು ಬರುತ್ತೆ ಅಂತ. ಆ ಅಂಕಗಳು ವ್ಯತ್ಯಾಸವಾಗದೆ ಆಯಾಯ ಪಠ್ಯಗಳಲ್ಲಿ ಅಷ್ಟೇ ಅಂಕಗಳ ಪ್ರಶ್ನೋತ್ತರಗಳನ್ನ ನೀಡಬೇಕು. ಇದರಲ್ಲಿ ಯಾವ ವ್ಯತ್ಯಾಸವೂ ಆಗಲ್ಲ. ಇನ್ನು ಎರಡನೆಯದು, ನೀಲಿನಕ್ಷೆಯಲ್ಲಿ ಇರುವ ಸ್ಟಾರ್ ಗುರುತು ಹೊಂದಿಸಿ ಬರೆಯಿರಿ ಪ್ರಶ್ನೆಗೆ ಆಯ್ಕೆ ಮಾಡಿರುವ ಪಾಠಗಳನ್ನು ಸೂಚಿಸ್ತದೆ. ಹೀಗಂದರೆ ತಾವು ನೀಲಿನಕ್ಷೆಯನ್ನು ಒಮ್ಮೆ ಗಮನಿಸಿ. ಕೆಲ ಪದ್ಯಗಳ ಮೇಲೆ ಸ್ಟಾರ್ ಗುರುತಿದೆ. ಈ ಪದ್ಯಗಳಿಂದ ಮಾತ್ರ ಹೊಂದಿಸಿ ಬರೆಯಿರಿ ವಿಭಾಗಕ್ಕೆ ಪ್ರಶ್ನೆಗಳನ್ನು ಆಯ್ಕೆ ಮಾಡಲಾಗ್ತದೆ. ಇನ್ನು ಮೂರನೇ ಸೂಚನೆ, ಒಂದರಿಂದ ಹತ್ತು ಪ್ರಶ್ನೆಗಳಲ್ಲಿ ಮೂರು ಕಡ್ಡಾಯವಾಗಿ ಕಠಿಣ ಪ್ರಶ್ನೆಗಳು ಬರುವುದು. ಇಲ್ಲಿ ಮೊದಲ ಹತ್ತು ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ಮೂರು ಪ್ರಶ್ನೆಗಳು ಕಷ್ಟದ ಪ್ರಶ್ನೆಗಳಾಗಿರುತ್ತೆ. ಈ ಕಠಿಣ ಪ್ರಶ್ನೆಗಳಲ್ಲಿ ಪದ್ಯ ಭಾಗದಿಂದ ಒಂದು, ಗದ್ಯ ಭಾಗದಿಂದ ಒಂದು ಹಾಗೂ ದೀರ್ಘ ಗದ್ಯದಿಂದ ಒಂದು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿರ್ತದೆ. ನಾಲ್ಕನೇ ಸೂಚನೆ, ಬಹು ಆಯ್ಕೆಯ ಪ್ರಶ್ನೆಗಳಲ್ಲಿ ವಿಭಿನ್ನತೆ ಇರುವುದು. ಪ್ರಶ್ನಾರೂಪದಲ್ಲಿಯೇ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಬೇಕೆಂಬ ನಿಯಮವಿಲ್ಲ. ಇದಕ್ಕೆ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಗಮನಿಸುವುದು. ಅಂದರೆ ಪ್ರಶ್ನಾರೂಪದಲ್ಲಿ ನೇರವಾಗಿ ಪ್ರಶ್ನೆಗಳನ್ನು ಕೇಳಲೇಬೇಕೆಂಬ ನಿಯಮ ಈ ಬಾರಿ ಇಲ್ಲ. ನಮ್ಮ ಮಾದರಿ ಪ್ರಶ್ನೆ ಪತ್ರಿಕೆಗಳಲ್ಲಿ ಹಾಗೂ ಪೂರ್ವ ಸಿದ್ಧತಾ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಗಳಲ್ಲಿ ಈ ರೀತಿಯಾದಂತಹ ಪ್ರಶ್ನೆಗಳನ್ನು ನಾವು ಗಮನಿಸಬಹುದು. ಇನ್ನು ಐದನೇ ಸೂಚನೆ, ಬಿಟ್ಟ ಸ್ಥಳಕ್ಕೆ ನೀಡುವ ಉತ್ತರಗಳಲ್ಲಿ ಕನಿಷ್ಠ ಎರಡು ಉತ್ತರಗಳಾದರೂ ಒಂದೇ ರೀತಿಯಲ್ಲಿದ್ದು ವಿದ್ಯಾರ್ಥಿಗಳು ಯೋಚಿಸಿ ಬರೆಯುವಂತೆ ಇರುವುದು. ಬಿಟ್ಟ ಸ್ಥಳ ಭಾಗಶಃ ಗದ್ಯದಿಂದಲೇ ಬರೋದು. ಈ ಬಿಟ್ಟ ಸ್ಥಳವನ್ನು ಭರ್ತಿ ಮಾಡಲು ನೀಡಲಾಗುವ ಸರಿ ಉತ್ತರಗಳಲ್ಲಿ ಎರಡು ಉತ್ತರವನ್ನು ವಿದ್ಯಾರ್ಥಿಗಳು ಯೋಚಿಸಿ ಬರೆಯುವಂತೆ ನೀಡಲಾಗಿರ್ತದೆ. ಹಾಗಾಗಿ ಸ್ವಲ್ಪ ಚಿಂತಿಸಿ ತಾವುಗಳು ಬರೀಬೇಕು. ಆರನೇ ಅಂಶ ಹಾಗೂ ಪಠ್ಯ ಪುಸ್ತಕಕ್ಕೆ ಸಂಬಂಧಿಸಿದಂತೆ ಕಡೆಯ ಅಂಶ ಹೊಂದಿಸಿ ಬರೆಯಿರಿ. ಈ ವಿಭಾಗಕ್ಕೆ ಯಾವುದನ್ನು ಓದ್ಕೊಳ್ಬೇಕು ಅಂತಂದರೆ ಪದ್ಯ ಭಾಗದಿಂದಲೇ ಪ್ರಶ್ನೆಗಳು ಬರೋದ್ರಿಂದ ಪದ್ಯಗಳ ಹೆಸರು, ಆ ಪದ್ಯದ ಆಯ್ದ ಕೃತಿ, ಬರೆದ ಕವಿಯ ಹೆಸರು ಇವನ್ನಷ್ಟೇ ನೀಡಲಾಗಿರುತ್ತೆ. ಹಾಗೆಯೇ ವಚನಗಳು ಮತ್ತು ಕೀರ್ತನೆಗಳಲ್ಲಿ ಅಂಕಿತ ನಾಮಗಳನ್ನು ಓದ್ಕೊಳ್ಳಿ. ಇನ್ನೊಂದಂಶ ನೀವುಗಳು ತಿಳಿದುಕೊಳ್ಳಲೇಬೇಕಾದಂಥದ್ದು, ಆರಂಭದ ಆರು ಪದ್ಯಗಳಲ್ಲಿ ಪದ್ಯಗಳ ಶೈಲಿಯನ್ನು, ಅಂದರೆ ಆ ಪದ್ಯ ಚಂಪು ಶೈಲಿನ, ವಚನಗಳ, ಷಟ್ಪದಿನ, ಶತಕಾನ, ತ್ರಿಪದಿಗಳ ಅಥವಾ ಕೀರ್ತನೆನ ತಿಳ್ಕೊಳ್ಳಿ. ಯಾಕಂತೀರಾ? ಇವುಗಳನ್ನೂ ಕೂಡ ಹೊಂದಿಸಿ ಬರೆಯರಿಗೆ ಆತ ಕೊಡಬಹುದು. ನಂತರದ ಪದ್ಯಗಳಲ್ಲಿ ಪದ್ಯ, ಕೃತಿ, ಕವಿಯ ಹೆಸರನ್ನು ತಿಳ್ಕೊಂಡ್ರೆ ಅಷ್ಟು ಸಾಕು. ಇವಿಷ್ಟು ಪಠ್ಯ ಪುಸ್ತಕದ ಬಗ್ಗೆ ನೀಡಿರ್ತಕ್ಕಂತಹ ಸೂಚನೆಗಳು. ಇನ್ನು ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಬಹಳ ಮುಖ್ಯವಾದ ಸೂಚನೆಗಳಿವೆ. ಅದನ್ನು ಭಾಷಾಭ್ಯಾಸದ ಬಗ್ಗೆ ಹೇಳುವಾಗ ಖಂಡಿತ ತಿಳಿಸ್ಕೊಡ್ತೀನಿ. ಪ್ರಸಕ್ತ ವಿಡಿಯೋ ಹೆಚ್ಚು ಸಮಯವಾದ ಕಾರಣ ಮುಂದಿನ ಸಂಚಿಕೆಯಲ್ಲಿ ಭಾಷಾಭ್ಯಾಸದ ಬಗ್ಗೆ ತಿಳಿಸ್ತೇನೆ. ನಮ್ಮ ಭವಿಷ್ಯವನ್ನು ನಾವಲ್ಲದೆ ಮತ್ಯಾರೂ ರೂಪಿಸಲಾರರು ಎಂಬ ಹಿರಿಯರ ಮಾತುಗಳನ್ನ ತಮ್ಮ ಮುಂದಿಡ್ತಾ ತಾತ್ಕಾಲಿಕವಾಗಿ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೇನೆ. ನಮಸ್ಕಾರ.